ಈ ನೀಲಿ ಗೊತ್ತಿರಲ್ಲ, ಈ ನೀಲಿ ಗೊತ್ತಿಲ್ಲ.
ವೀಕ್ಷಕರೇ, Asapa Times ಗೆ ಸ್ವಾಗತ. ಮಂಗಳೂರು ಮಹಾನಗರ ವ್ಯಾಪ್ತಿಗೊಳಪಟ್ಟ ಸುರತ್ಕಲ್ ಸಮೀಪದ ಕಾಟಿಪಲ್ಲ ಎಂಬಲ್ಲಿ ಮಹಿಳೆಯೊಬ್ಬರು ಹಾವು ಕಡಿದು ಸಾವನ್ನಪ್ಪಿದ ಘಟನೆ ನಿನ್ನೆ ವರದಿಯಾಗಿದೆ. ಏನಿದು ಘಟನೆ ಅಂತ ವಿವರವಾಗಿ ನೋಡುವ ಬನ್ನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯ ಆಗುತ್ತದೆ. ವೀಕ್ಷಕರೇ, ನಿನ್ನೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಬಹುತೇಕ ಎಲ್ಲ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಬೆಡ್ಶೀಟ್ ಒಳಗೆ ಅವಿತಿದ್ದ ಹಾವು ಕಡಿದು ಮಹಿಳೆ ಮರಣ ಹೊಂದಿದ್ದಾರೆ ಎನ್ನುವ ಬರಹದೊಂದಿಗೆ ವಿಡಿಯೋ ಒಂದು ಹರಿದಾಡುತ್ತಿತ್ತು. ಆ ವಿಡಿಯೋ ಒಮ್ಮೆ ನೋಡಿಕೊಂಡು ಬರುವ ಬನ್ನಿ.
ಅವು ಕಟ್ ಮಲ್ಪೊಂದು ಒಂದು ಬರ್ಪುಜಿ ಕೈ ಇದು ಕಟ್ ಇದು ಬರ್ಪುಜಿ ಜಾಮ್ ಇಂದು ಬರ್ಪುಜಿ.
ವೀಕ್ಷಕರೇ, ವಿಡಿಯೋವನ್ನು ನೋಡಿದ್ದೀರಿ ಅಲ್ವಾ? ಇದು ಹಾವು ಕಡಿದು ಮರಣ ಹೊಂದಿದ್ದಾರೆ ಎನ್ನಲಾದ ಮಹಿಳೆಯ ಮೃತದೇಹ ಮಂಗಳೂರು ಖಾಸಗಿ ಆಸ್ಪತ್ರೆಯಲ್ಲಿದ್ದಾಗಿನ ವಿಡಿಯೋ. ಏನಿದರ ಸತ್ಯಾಂಶ ಎಂದು ಕಾಟಿಪಲ್ಲದ ಕೆಲವು ನಿವಾಸಿಗಳಾದ ಸ್ನೇಹಿತರಲ್ಲಿ ಕೇಳಿದಾಗ ಕೆಲವೊಂದಿಷ್ಟು ಸಂಗತಿಗಳು ಅರಿಯಲು ಸಾಧ್ಯವಾಯಿತು. ಅದರಲ್ಲಿಯೂ ಕಾಟಿಪಲ್ಲದ ಪಕ್ಕದೂರಾದ ಕಾಣ ಎಂಬಲ್ಲಿನ ಆಸ್ಪತ್ರೆ ಒಂದರ ಬೇಜವಾಬ್ದಾರಿ ನಡವಳಿಕೆ ಕೂಡ ಈ ಸಾವಿಗೆ ಪರೋಕ್ಷ ಕಾರಣ ಎಂಬುದು ತಿಳಿದು ಬಂತು. ಹಾಗಾದರೆ ಈ ಘಟನೆಯ ವಿವರವನ್ನು ಸಂಕ್ಷಿಪ್ತವಾಗಿ ನೋಡುವ ಬನ್ನಿ. ವೀಕ್ಷಕರೇ, ಹಾವು ಕಡಿದು ಮರಣ ಹೊಂದಿದ ಮಹಿಳೆ ಕಾಟಿಪಳ್ಳ 2ನೇ ಬ್ಲಾಕಿನ ನಿವಾಸಿ. ತನ್ನ ಮಗ ಮತ್ತು ಸೊಸೆ ಜೊತೆ ವಾಸವಾಗಿದ್ದರು. ನಿನ್ನೆಯ ದಿನ ಸೊಸೆ ಏನೋ ಕೆಲಸದ ನಿಮಿತ್ತ ಹೊರಗಡೆ ಹೋಗಿದ್ದಾಗ ಈ ದುರ್ಘಟನೆ ಸಂಭವಿಸಿದೆ. ಮಗ ದೂರದ ಬೆಂಗಳೂರಿನಲ್ಲಿ ವಹಿವಾಟು ಮಾಡುತ್ತಿರುವುದಾಗಿಯೂ ಈ ಕುಟುಂಬ 30 ವರ್ಷಗಳ ಹಿಂದೆ ಕಾಟಿಪಳ್ಳಕ್ಕೆ ಬಂದು ನೆಲೆಸಿದ್ದಾಗಿ ಮಾಹಿತಿ ಲಭ್ಯವಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಎರಡು ರೀತಿಯ ಮಾಹಿತಿಗಳು ಲಭ್ಯವಾಗಿವೆ. ಕಾರಣ, ಆ ಸಂದರ್ಭದಲ್ಲಿ ಮಹಿಳೆ ಒಬ್ಬರೇ ಇದ್ದುದರಿಂದ ನಿಖರವಾದ ಮಾಹಿತಿ ಯಾರಿಗೂ ಗೊತ್ತಿಲ್ಲ. ನಂಬಲಾರ್ಹ ಮೂಲದಿಂದ ದೊರೆತ ಈ ಎರಡು ಮಾಹಿತಿಗಳನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ಮಾಹಿತಿ 1: ಮೃತ ಮಹಿಳೆಯು ಮನೆಯ ಹಿತ್ತಲಿನಲ್ಲಿ ಕೆಲಸ ಮಾಡುತ್ತಿದ್ದಾಗ ತಗಡು ಶೀಟೊಂದು ಕೈಗೆ ತರಚಿದ ಅನುಭವವಾಗಿತ್ತು. ಸಣ್ಣಗೆ ನೋಯ್ತಿರುವುದರಿಂದ ಪಕ್ಕದ ಊರಾದ ಕಾನಾಗೆ ತೆರಳಿ ಆಸ್ಪತ್ರೆಯೊಂದರಲ್ಲಿ ಟಿಟಿ ಇಂಜೆಕ್ಷನ್ ಕೊಟ್ಟು ಮನೆಗೆ ಬಂದಿರುತ್ತಾರೆ. ಸ್ವಲ್ಪ ಹೊತ್ತಿನ ಬಳಿಕ ತಲೆ ಸುತ್ತು ಬಂದು ವಾಂತಿ ಮಾಡಿ ಕುಸಿದು ಬಿದ್ದಾಗ ಮತ್ತದೇ ಆಸ್ಪತ್ರೆಗೆ ಕೊಂಡೊಯ್ದಿದ್ದಾರೆ. ಆದರೆ ಆ ಸಂದರ್ಭದಲ್ಲಿ ಮಂಗಳೂರಿನ ದೊಡ್ಡ ಆಸ್ಪತ್ರೆಗೆ ಕೊಂಡೊಯ್ಯಲು ಹೇಳಿರುತ್ತಾರೆ. ಮಂಗಳೂರು ಆಸ್ಪತ್ರೆಗೆ ತೆರಳಿದಾಗ ತಿಳಿಯುವುದು ಇದು ತಗಡು ತರಚಿದ್ದು ಅಲ್ಲ, ಹಾವು ಕಚ್ಚಿ ವಿಷವೇರಿದ್ದು ಎಂದು. ಅದಾಗಲೇ ಹೊತ್ತು ಮೀರಿ ವಿಷ ಮೈಯಿಡೀ ಪಸರಿಸಿ ಮಹಿಳೆ ಸಾವನ್ನಪ್ಪಿದ. ಇನ್ನೊಂದು ಮಾಹಿತಿಯ ಪ್ರಕಾರ ಮೃತ ಮಹಿಳೆ ಮನೆಯೊಳಗೆ ಬಟ್ಟೆ ಬರೆಗಳನ್ನು ಕ್ಲೀನಿಂಗ್ ಮಾಡುತ್ತಿದ್ದ ವೇಳೆಯಲ್ಲಿ ಕೈಗೆ ಏನೋ ತರಚಿದ ಅನುಭವ ಆಗುತ್ತದೆ. ಕೈ ಹಿಂದಕ್ಕೆ ತೆಗೆಯುವಾಗ ಸಣ್ಣ ಮೊಳೆಯೊಂದು ತರಚುತ್ತದೆ. ಬಹುಶಃ ಮೊದಲು ಕೂಡ ಅದೇ ಮೊಳೆ ತರಚಿದ್ದು ಎಂದು ಭಾವಿಸಿದ ಮಹಿಳೆ ಪಕ್ಕದ ಊರಾದ ಕಾನಾಗೆ ತೆರಳಿ ಟಿಟಿ ಇಂಜೆಕ್ಷನ್ ಕೊಟ್ಟು ಮನೆಗೆ ಮರಳಿದ್ದಾರೆ. ಆದರೆ ಮನೆಗೆ ಬಂದು ಕೆಲ ಹೊತ್ತಿನ ಬಳಿಕ ತಲೆ ತಿರುಗಿ ವಾಂತಿ ಕುಸಿದು ಬಿದ್ದುದರಿಂದ ಮತ್ತೆ ಅದೇ ಕಾನಾದ ಆಸ್ಪತ್ರೆಗೆ ಕೊಂಡೊಯ್ದಿದ್ದಾರೆ. ಆದರೆ ಈ ಸಲ ಪರಿಸ್ಥಿತಿ ಕೈ ಮೀರಿದ್ದು ಅರಿತ ಆಸ್ಪತ್ರೆ ಸಿಬ್ಬಂದಿಗಳು ಮಂಗಳೂರಿನ ದೊಡ್ಡ ಆಸ್ಪತ್ರೆಗೆ ತೆರಳಲು ಸೂಚಿಸಿದ್ದಾರೆ. ಆದರೆ ಮಂಗಳೂರು ಖಾಸಗಿ ಆಸ್ಪತ್ರೆಗೆ ಕೊಂಡೊಯ್ದಾಗ ತಿಳಿದದ್ದು ಆ ಮಹಿಳೆಗೆ ವಿಷಕಾರಿ ಹಾವೊಂದು ಕಚ್ಚಿದೆ ಎಂದು. ಅದಾಗಲೇ ವಿಷ ಅವರ ದೇಹದ ತುಂಬಾ ಹರಡಿ ಅಲ್ಪ ಸಮಯದಲ್ಲಿ ಮರಣವನ್ನು ಹೊಂದಿದ್ದರು. ವೀಕ್ಷಕರೇ, ನಾನು ಮೇಲೆ ಯಾಕೆ ಕಾನಾದ ಆಸ್ಪತ್ರೆಯೇ ಬೇಜವಾಬ್ದಾರಿ ವರ್ತನೆ ಎಂದು ಹೇಳಿದ್ದೇನೆ ಅಂದರೆ, ಕೈಗೆ ತಗಡು ತರಚಿದ ಗಾಯಕ್ಕೂ ವಿಷಕಾರಿ ಹಾವು ಕಚ್ಚಿದ ಗಾಯಕ್ಕೂ ವ್ಯತ್ಯಾಸ ತಿಳಿಯದಷ್ಟು ಮೂರ್ಖರ. ಹಾವು ಕಚ್ಚಿದ ಭಾಗ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಆದರೂ ಅದ್ಯಾವುದು ಗಮನಿಸದೆ ಆ ಮಹಿಳೆ ಹೇಳಿದ ಮಾತಿನ ಮೇಲೆ ಟಿಟಿ ಇಂಜೆಕ್ಷನ್ ಕೊಟ್ಟು ಕಳುಹಿಸಿದ್ದಾರೆ. ಇನ್ನು ಅವರಿಗೆ ಹೇಗೆ ಗೊತ್ತಾಗಬೇಕು ಹಾವು ಕಚ್ಚಿದ್ದು ಎಂದು ಪ್ರಶ್ನೆ ಹುಟ್ಟಬಹುದು. ಸಾಮಾನ್ಯರಿಗಾದರೆ ಕೆಲವೊಮ್ಮೆ ಹಾವು ಕಚ್ಚಿದ್ದು ಮತ್ತು ತರಚಿದರ ವ್ಯತ್ಯಾಸ ತಿಳಿಯದಷ್ಟು ಕಷ್ಟ ಆಗಬಹುದು. ಆದರೆ ವೈದ್ಯರಿಗೆ ಅಲ್ಲ ಅನ್ನೋದು ನಾವು ಅರ್ಥ ಮಾಡಿಕೊಳ್ಳಬೇಕು. ಒಂದು ವೇಳೆ ಕಾನಾದ ಆಸ್ಪತ್ರೆಯಲ್ಲಿ ಆ ಗಾಯವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಬಹುಶಃ ಅದಕ್ಕೆ ಬೇಕಾದ ಚಿಕಿತ್ಸೆ ಕೊಟ್ಟು ಆಕೆಯ ಜೀವವನ್ನು ಉಳಿಸಬಹುದಾಗಿತ್ತು. ಯಾಕೆಂದರೆ ಈ ವಿಷ ಸಡನ್ ಆಗಿ ದೇಹದಲ್ಲಿ ಹರಡಿರಲಿಲ್ಲ ಅನ್ನೋದು ನಾವು ಈ ಘಟನೆಯಿಂದ ಅರ್ಥ ಮಾಡಿಕೊಳ್ಳಬಹುದು. ಹಾವು ಕಚ್ಚಿ ಆಸ್ಪತ್ರೆಗೆ ತೆರಳಿ ಮತ್ತೆ ಮನೆಗೆ ಬರುವವರೆಗೂ ಆ ಮಹಿಳೆಗೆ ಏನೂ ಆಗಿರಲಿಲ್ಲ. ಅದರಿಂದ ಕಾನಾದ ಆಸ್ಪತ್ರೆಯವರ ಬೇಜವಾಬ್ದಾರಿ ಕೂಡ ಈ ಸಾವಿಗೆ ಒಂದು ರೀತಿಯಲ್ಲಿ ಕಾರಣವಾಗಿದೆ. ಇನ್ನು ಹಳ್ಳಿ ಪ್ರದೇಶದಲ್ಲಿ ವಾಸ ಮಾಡುವವರು ಮಳೆಗಾಲದಲ್ಲಿ ತುಂಬಾನೇ ಜಾಗರೂಕತೆಯಿಂದ ಇರಬೇಕು. ವಿಷ ಜಂತುಗಳು ಮಳೆಯಿಂದ ರಕ್ಷಣೆ ಪಡೆಯಲು ಮನೆಯೊಳಗಿನ ಸಂದಿಗಳ ಆಶ್ರಯವನ್ನು ಪಡೆದಿರುತ್ತದೆ. ಗೊತ್ತಿಲ್ಲದೆ ಕೈ ಹಾಕಿದರೆ ಈ ರೀತಿಯ ದುರಂತವು ನಡೆಯುತ್ತದೆ. ಇನ್ನು ಇಂತಹ ಸಂದರ್ಭಗಳಲ್ಲಿ ಕೈಗೆ ಏನಾದರೂ ತರಚಿದ್ದು ನಿಖರವಾಗಿ ಗೊತ್ತಿರದಿದ್ದರೆ ಅದನ್ನು ಅದೇ ರೀತಿಯಾಗಿ ಡಾಕ್ಟರ್ ಬಳಿ ಆಗ ಈ ರೀತಿಯ ತಪ್ಪುಗಳು ಸಂಭವಿಸುವುದಿಲ್ಲ.
ಹೇಳಬೇಕು.
ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಸುದ್ದಿ. ಇನ್ನಷ್ಟು ನಿಖರ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ನೋಡುತ್ತೀರಿ. ಈ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.